ನೂರು ನೂರು ಕೋಹಿನೂರು ಕೂಗಿ ಕೊಟ್ಟರು ಬೇಡಂಬುತ್ತೀನಿ ಚೆಲುವೆ, ಬೇಡಂಬುತ್ತೀನಿ ಚೆಲುವೆ. ಸೇಬುಗಲ್ಲದ ಬಾಯಿ ಚೆಲ್ಲಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವೆ. ನೂರು ನೂರು ಕೋಹಿನೂರು ಕೂಗಿ ಕೊಟ್ಟರು ಬೇಡಂಬುತ್ತೀನಿ ಚೆಲುವ, ಬೇಡಂಬುತ್ತೀನಿ ಚೆಲುವ. ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ. ಹೊನ್ನಿಗಿಂತಲೂ ನಿನ್ನ ನಂಬುತ್ತೀನಿ, ನಿನ್ನ ನಿನ್ನ ಬಣ್ಣ. ಮಾತನಾಡೋ ನವಿಲೆ, ಬಿಡಬೇಡ ಬೊಗಸೆ ಕಣ್ಣ. ವಿರಹವೆಂದರೆ ನಾನು ಅಂಜುತ್ತೀನಿ, ನನ್ನ ಲತೆ ನಾನು. ತೋಳು ಸಾವಿರ ಎಲ್ಲ ಇದರಲ್ಲೇ ಬಂದೆ ನೀನು. ಕೋಟಿ ಕೋಟಿ ಹೂವುಗಳಲ್ಲಿ ನೀನು ಇದ್ದೆ ಮಲ್ಲಿಗೆಯಲ್ಲಿ, ತೋರಿಕೊಟ್ಟ ಕಣ್ಣಿಗೆ ಈಗ ಬಂದಿಸಮ್ಮ ಮುತ್ತುಗಳಲ್ಲಿ. ನೂರು ನೂರು ಕೋಹಿನೂರು ಕೂಗಿ ಕೊಟ್ಟರು ಬೇಡಂಬುತ್ತೀನಿ ಚೆಲುವ, ಬೇಡಂಬುತ್ತೀನಿ ಚೆಲುವ. ನಾನು ಮೆಚ್ಚಿದ ಜೇನು ಹಚ್ಚಿದ ರಾಸಿ ರಾಸಿ ಮುತ್ತು ಸಾಲದೆ ಚೆಲುವ. ರಾಜು ಕೊಟ್ಟರು ಬೇಡಂಬುತ್ತೀನಿ, ನೀನೇ ಮುತ್ತು ರಾಜ. ಪ್ರೇಮ ಚಾಮರ ಬೀಸೋ ನನ್ನೆದೆ ನಿನ್ನ ಲೋಕ. ಸೋಲಿಗಿಂತಲೂ ಸಾವು ನಂಬುತ್ತೀನಿ, ನನ್ನ ಜಯ ನೀನೇ. ಬಾಳ ನೋವುಗಳಲ್ಲಿ ನೀ ಹಿಂದೆ, ನಾನೇ ಮುಂದೆ. ಕೋಟಿ ಕೋಟಿ ನಾಯಕರಲ್ಲಿ ನೀನು ಇದ್ದೆ ಗಂಡೆದೆಯಲ್ಲಿ, ತೋರಿಕೊಟ್ಟ ಗುಂಡಿಗೆ ಗಂಡು ಹಾರ ಹಾಕು ತೋಳಿಗೆ. ನೂರು ನೂರು ಕೋಹಿನೂರು ಕೂಗಿ ಕೊಟ್ಟರು ಬೇಡಂಬುತ್ತೀನಿ ಚೆಲುವ, ಬೇಡಂಬುತ್ತೀನಿ ಚೆಲುವ. ಸೇಬುಗಲ್ಲದ ಬಾಯಿ ಚೆಲ್ಲಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ. Thank you. ಯಾರಿಗೆಲ್ಲ ಹಾಡು ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, have a nice day.